ಭಾಳ ಬೇಸರ ಆಗತ್ತ, ಸ್ವಲ್ಪ ದಾರಿಗೆ ಹೊಡ್ಸಕ ದಡಿಲ್ಲ.
ಆ ರೊಕ್ಕ ಇದ್ರೆ ನಾ ಯಾಕೆ ಹಿಂಗೆ ಸುಮ್ಮ ಮುಂದುತ್ತಿದ್ದೆ? ನನ್ನ ಕಡೆ ರೊಕ್ಕ ನೀರು ಹೊಡ್ಸತ್ ನಡಿ.
ನಾನ್ ತಾಕಿತ್ತ ನಿನಗೆ ಯಾಕೆ ಕೇಳ್ತಿದ್ದೆ? ನಮಗ್ ಬೇಕಾಗಿರೋದು ದಾರು.
ದಾರು ತಗೋಬೇಕಂದ್ರೆ ರೊಕ್ಕ ಬೇಕು.
ರೊಕ್ಕ ಬೇಕಪ್ಪ ಅಂದ್ರೆ ಕೆಲಸ ಮಾಡ್ಬೇಕು.
ಕೆಲಸ ಮಾಡ್ಬೇಕು, ನಮಗ್ ಕೆಲಸ ಕೊಡವೆಲ್ಲ ನಾನು ಏನು ಸುದ್ದಿ.
ದೀಡ್ ಪಂಡಿತ್ ನಮಗೆ ಸಿಗ್ತಾನ.
ಒಂದ್ ವೇಳೆ ಕೆಲಸ ಕೊಟ್ರು ನಮಗ್ ಬೇಕಾದ ಕೆಲಸ ಕೊಡ್ಬೇಕಲ್ಲ ಅವರು.
ನಮಗ್ ಬೇಕಾಗಿರೋ ಕೆಲಸ ಕೊಟ್ರು ನಮ್ಗೆ ಅಡ್ವಾನ್ಸ್ ರೊಕ್ಕ ಕೊಡ್ಬೇಕಲ್ಲ.
ಯಾಕಪ್ಪ ಮುಂಜಾನೆ ಕುಂತಿರಲ್ಲ, ಬಂದ್ ಏಟ್ ಬಂದಿಟ್ಕೊಳ್ಳು.
ಅದು ಸ್ವಲ್ಪ ಗಂಟ್ಲು ಕೆರೆ ಆಗತ್ತಿತ್ತ, ಸ್ವಲ್ಪ ಅದನ್ನ ಬಾಯಾರಿಕೆ ಈಡೇರಿಸ್ಬೇಕಂತ ಕೂತೇವ.
ಹಾ, ವಿಕ್ಸ್ ಮಾತ್ರೆ ತಗೊಳ್ಳಿ, ಕಿಚ್ ಕಿಚ್ ದೂರಗೊಳಿಸಿ.
ಇಕ್ಸ್ ಗುಳಿಗಿ ತೆಳಗಿಟ್ಕೋ, ದಾರು ಕುಡಿಯಾಕ ರೊಕ್ಕ ತೆಗಿಯೋ.
ನೋಡ್ರಿ ಮರ ಬಾತಿ ಹೇಳೋದಾಯ್ತಲ್ಲ ನಿಮ್ದು. ರೊಕ್ಕ ಗೊಳೆ ಮಾಡಕ್ ಏನ್ರ ಹೇಳ್ರಿ ಒಂದು ಐಡಿಯಾ.
ರೊಕ್ಕ ಮಾಡೋದ್ ಹೆಂಗೋ?
ಏ ರೊಕ್ಕ ಮಾಡ್ದ?
ಹಾ,
ನನ್ ತಾಕ ಒಂದ್ ಬಿಸ್ನೆಸ್ ಪ್ಲಾನ್ ಐತಿ, ಸ್ವಲ್ಪ ರೊಕ್ಕ ಹಾಕ್ಬೇಕು.
ಏನ್ ಹೇಳ, ಏನ್ ಹೇಳ? ಹೋಗೋ ನೀನು ಬಾಯಾಗ ಆ ರೊಕ್ಕಿದ್ರ ನಾಯಕ್ ಹಿಂಗ್ ಕುಂದಿರ್ತಿದ್ವಿ, ಕುಡ್ಕೋತ ಕುಂದಿರ್ತಿಲ್ಲ.
ಯಾಕೆ ಏನ್ ತಿಳಿತ?
ಅಂತ ಒಂದು ಪ್ಲಾನ್ ಐತಿ, ಬಾ ಹೇಳ್ತೀನಿ, ಬಾ ಬರ್ರಿ.
ಏನು ಇಲ್ಲಿ ಯಾಕೆ ಬಂದೇವಲ್ಲ?
ಸೀದಾ ಸೈಕಲ್ ತುರು ಮಾಡುದುಲೇ. ಹಾ, ಯಾರ ಬಂದ್ರ?
ಅದಾಗ ರೇಟ್ ಆಯ್ತು ನೋಡ್ರಿ.
5 ಕೆಜಿ ಹಾಕೋದ್ ನೋಡು. 5 ಕೆಜಿ ಬರೇ?
ಹಾ.
ಇನ್ನೊಂದು 3 ಕೆಜಿ ಹಾಕಿ 8 ಕೆಜಿ ಮಾಡಲ್ಲ.
ಏ ಬರಂಗಿಲ್ಲ, ತೋರಿ 700 ರೂಪಾಯಿ ತೋರಿ.
700 ರೂಪಾಯಿ ರೀ.
ಹಾ.
ಸ್ವಲ್ಪ ಜಾಸ್ತಿ ಮಾಡ್ಕೊಡ್ರಿ, ಹಂಗೆ ಮಾಡ್ಬಿಡ್ರಿ.
ಇಲ್ಲ, ತಗೋತೀರಿ ತಗೊಳ್ರಿ, ಬಿಡ್ರಿ, ಅದಕ್ಕೇನಿಲ್ಲ.
ಇಲ್ರಿ, ಸ್ವಲ್ಪ ದಾರು ರೊಕ್ಕ ಸಾಲ್ಬೇಕಲ್ರಿ.
ಏ ದಾರು ಸಾಲ್ತ ಎಲ್ಲ ತಗೊಂಡ್ ಹೋಗ್ರಿ.
ಬರೀ 700 ರೂಪಾಯಿ ನೋಡ್ರಿ, ಇನ್ನೊಂದು 200 ರೂಪಾಯಿ ಕೊಡ್ರಲ್ಲ.
ಹೇಳ್ರಿ, ಇಟ್ಟೆ ಬರ್ತಾವ ರೊಕ್ಕ.
ಏನ್ ಬೇಕಣ್ಣ?
ನಮಗೊಂದು ಕರಿನಾಯಿ ಕೊಡ್ರಿ, ಕರಿನಾಯಿ.
ಏ ಯಾರಿಗೇನಾಯ್ತು ಒಲೆ ಕರಿನೇ ಆಯ್ತು. ನನ್ನ ಮಕ್ಕ ನೋಡ್ಕೇಸ್ ಕರಿನೇ ಏನಾಗತ್ತೆ ನೀನು?
ಮರೆ ನಿನಗೆ ಯಾಕೆ ನಾವು ಕರಿನಾಯಿ ಏನೋ ನೋ ಮರ, ಅದು ಇಂಗ್ಲೀಷ್ದಾಗ ಏನ ಅಂತಾರಲ್ಲ ದಾರಕ್ಕದು ಏನಂತಾರ?
ಬ್ಲ್ಯಾಕ್ ಡಾಗ್
ಹಾ, ಬ್ಲ್ಯಾಕ್ ಡಾಗ್ ಕೊಡು ಹೋ ಮರ. ಇದು ಕರಿನಾಯಿ
ಬ್ಲ್ಯಾಕ್ ಡಾಗ್ ಒಲೆ ಕರಿನೇ ಅಂತೀಯಲ್ಲ. ನಮ್ ಕಡೆ ಬ್ಲ್ಯಾಕ್ ಡಾಗ್ ಇಲ್ಲ. ಇದೊಂದ್ ಐತ್ ನೋಡಿ 4 ಕ್ವಾರ್ಟರ್ದು ಒಯ್ತೀರ ಒಯ್ದನ್.
ನಡೀತದ ಇಲ್ಲ ತಗೋ ಹೇಳ್ರಿ.
ಇದೇ ಇಲ್ಲ ನಡೀತದೆ.
ಹಾ, ಇದಕ್ಕೊಂದು ಇನ್ನೊಂದು ಒಂದು 2 ಲೀಟರ್ ಡೈರಿ ಮಾಡಿ ಕೊಡ್ರಿ. ಬರಿ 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 ತೋರೆ, ಬ್ಯಾಗ್ ಹಾಕು.
ಏನ್ ಹಾಕಕ್ ಬರ್ಲಪ್ಪ ನೀ ಯಾಕ?
ಏ ಮಾರ ನೀನೇ ಹಾಕು ಮಾರ, ನಮಗೆಲ್ಲ ಇದಾಗಲ್ಲ ಬರೋಬ್ಬರಿ.
ಹಾಕಾಕ ಹಿಂಗ್ಯಾಕ್ ಮಾಡ್ತೀರ ನೀವು?
ಹಾಕು ಹಾಕು ಹಾಕು.
ಯಾಕಪ್ಪ ನಮ್ಗೆ ಕಮ್ಮ ನಿನಗೆ ಜಾಸ್ತಿ, ಅದಕ್ಕೆ ಹಿಂಗೆ ಮಾಡ್ತೈತಿ ಕೈ ಕೊಡಲ್ಲ ನಾವು.
ಹಂಗಲ್ಲೋ, ನೀವು ನೀರ್ ಹಾಕೋತೇತ್ ಮಾಡಿದ್ದೆ ನಾನು.
ಏ ಬೇಕಾದ್ರೆ ನೀರ್ ಜಾಸ್ತಿ ಹಾಕು, ನಮ್ಗೆ ದಾರು ಹಾಕು, ನಾವು ಹಾಡು ಹೊಡಿತೀವಿ, ನಮ್ಗೆ ಹಾಡು ಹಾಕದ.
ಆಯ್ತು ಮರ, ಸಮ ಸಮ ಮಾಡಿ ಹಾಕ್ತೀನಿ, ಯಾಕೆ ಚಿಂತೆ ಮಾಡಕತ್ತೀರಿ?
ಹಾಕು ಹಾಕು ದಾರು ಹಾಕಿ ಹಾಕು
ಹಾಕು ಹಾಕು ಹಾಕು ಹಾಕು ಹಾಕು ಹಾಕ್.
ಹಾಕು ನಾ ಹಾಕು ಮರಿ ಹಾಕು. ಇದು ಯಾಕ ಬಗ್ಗೆ ಹರಂಗ್ ಕಾಣಂಗಿಲ್ಲ. ನೀ ಹಿಂಗೆ ಮಾಡ್ತೀನಿ ಅಂತ ಗೊತ್ತಿತ್ತು ನನಗೆ. ತಗೋ ಸ್ಕೇಲ್ ಹತ್ತಿ ಮಾಡು.
ಹ್ಮ್, ಬರಾಬರಿ ಮಾಡಿದೆ, ಬರಾಬರಿ ಮಾಡಿದೆ. ಆಗ 1 ಸೆಂಟಿಮೀಟರ್ ಐತಿ ನೋಡಿ ನಿಮ್ದು. ತೋಲೆ 1 ಸೆಂಟಿಮೀಟರ್ ಐತಿ ನೋಡು. ಹಾ, ನಂದು 1 ಸೆಂಟಿಮೀಟರ್ ಐತಿ. ಹಾ ಹಾ, ನಿಂದು 2 ಸೆಂಟಿಮೀಟರ್ ಅನ್ಸಕತ್ತ ನೋಡಿ, ತಗೋ. ನಮ್ಗೆ ಜಾಸ್ತಿ ಐತಿ ನೋಡಿ ನಿಂದು. ಹಾ
ಜಾಸ್ತಿ ಅನ್ಸತ್ತದ ನನಗೆ, ಯಾಕೋ ಕಮ್ಮಿ ಇದ್ದಂಗೆ ಅನ್ಸತ್ತದ.
ಕಮ್ಮನ್ ಸಾಕತ್ತದ? ಆ ತಳತೆ ಮಾಡಿದ್ರೆ ಕಮ್ಮನ್ ಸಾಕತ್ತದ.
ಹ್ಮ್
ಹಾ, ಅಂದ್ರೆ ತೆಗ್ದು ಹೇಳ್ತೀನಿ, ತೆಗ್ದು. ನೀವು ಹಾಡು ಹೊಡಿತಿರಲ್ಲ, ಗೊತ್ತಾಗೋದಿಲ್ಲ.
ಹ್ಮ್ ಹ್ಮ್
ಹಾ, ಜಾಸ್ತಿ ಐತಿಲ್ಲ? ಹಾ, ಹೊಡಿ. ಹಾ,
ಏ ಅಲ್ಯಾಕೋ ದಾರ ಚಲಾತಿ
ಅಲ್ಲ ಮುತ್ತೆ ಅದಕ್ಕೆ. ಹಾ,
ಇಲ್ಲ ಅಲ್ಲೆಲ್ಲ ಮತ್ತೆ
ಏ ಯಾಕೆ ಹೋ ಮರೆ? ಹಾ, ನಾ ಮುತ್ತೆ ನಾ ಕುಡಿ ಮುಂದೆ ನಾ ಮುತ್ತೆ ಒಂದ್ ಸ್ವಲ್ಪ ಹಾಕಿ ನಾ ಕುಡಿತೀನಿ ಹೋ ಮರೆ. ಏ ನಿನ್ನ ಆಯ್ತು, ಹಿಡಿ, ಚೇರ್ಸ್ ಮಾಡೋಣ.
ಹೌದಾ? ತಗೋ.
ಅವನು ಹಿಡಿ, ಚೇರ್ಸ್. ಏ ಏನ್ ಮಾಡತ್ತಿಲ್ಲ ಅದು?
ಇಲ್ಲೇ ಮಿಕ್ಸ್ ಮಾಡಾಕತ್ತೀನಿ ದೋಸ್ತ.
ಯಾಕೆ ಒಳಗೆ ಹೋದ್ನಿ ಮಿಕ್ಸ್ ಆಗಲ್ಲ ಏನದು?
ಇಲ್ಲ, ಇಲ್ಲೇ ಮಿಕ್ಸ್ ಮಾಡಿದ್ರ.
ಇಲ್ಲಿ ಮಿಕ್ಸ್ ಮಾಡಿ ಹೊಡ್ಯಾವ ನೀ.
ಏನದ ಹೊಟ್ಟೆ ಸಾರು ಮಾಡ್ಯಾನ ಅವನು. ನೋಡಿ ನೋಡಿ ಚಟ ಸೋಮಾರ್ದ ನೀನು.
ಎಲೆ ಏನ್ ಮಾಡಾಕತ್ತಲೆ?
ಬಾಟ್ಲಿ ಆರ್ಸಾತೀನಿ.
ಅದೇ ಕಾರ್ಸಾಕತ್ತವಲೆ.
ಏ ನನ್ನ ಬಿಸ್ನೆಸ್ ಐತ್ರಿ ಅದು.
ಅದ್ನ ಬಿಸ್ನೆಸ್ ಐತೆ?
ಏ ದೊಡ್ಡ ಬಿಸ್ನೆಸ್ ರೀ ಇದು ನಮ್ಗಿದು, ಬ್ರ್ಯಾಂಡ್ ಬ್ರ್ಯಾಂಡ್ ರೀ ಇದು.
ಹೌದಾ? ಬಾ ಬಾ ಇಲ್ಲಿ, ಸ್ವಲ್ಪ ಎಣ್ಣೆ ಹೊಡ್ಲಿ ಸ್ವಲ್ಪ, ಹೌದಿಲ್ಲ? ಬಾ ಬಾ ಇಲ್ಲಿ.
ಏನ್ರಿ?
ಹೇ, ಅವನೊಂದು ಪೆಗ್ ಹಾಕ್ ಹಾಕ್.
ಏ ಇಂಥ ಕಾಂಜಿ ಪಿಂಜಿ ಗ್ಲಾಸ್ನಾಗೆಲ್ಲ ಕುಡಿಯಲ್ಲ ನಾನು.
ಹಾ, ಮತ್ತೆ ಯಾವ ಗ್ಲಾಸ್ನಾಗ ಕುಡಿತಿ? ಹಿಂಗೆ ಕುಡಿತಿ ಏನು?
ಏ ನನ್ನ ತಗ ಸ್ಪೆಷಲ್ ಗ್ಲಾಸ್ ಐತಿ, ಹಾಕ.
ಅಲ್ಲ, ಇವನು ನಾ ಪ್ಲಾಸ್ಟಿಕ್ ಗ್ಲಾಸ್ನಾಗ ಕುಡಿದ್ರ ಮಗ ಏನು ಅಲ್ಲ ಇವ ಬಾಟ್ಲಿ ಮಾರೋ ಕಾಂಜಿನ ಗ್ಲಾಸ್ ಮೇಂಟೈನ್ ಮಾಡಕತ್ತಾನ.
ಕಾಜಿನ ಗ್ಲಾಸ್ ಮೇಂಟೈನ್ ಹಿಡಿಯಪ್ಪ.
ಹಾಕ ಹಾಕೋನಿ
ಸಾಕು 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 ಸಾಕು. ಅಡೆ.
ಹಾ ಮಸ್ತ್ ಐತಿ.
ಹಿಡಿಯೋ ಸ್ನ್ಯಾಕ್ಸ್ ತಿನ್ನ
ಏ ಬ್ಯಾಡ್ರಿ, ನನ್ನ ತಗ ಲಾಲಿಪಾಪ್ ಐತಿ, ಇಟ್ಟೆ ಸಾಕು.
ಅಂದ್ರೆ ಬಿಡು. ಹ್ಞೂ,
ಲಾಲಿ ಪಿಪ್ ನಂದೊಂದು ಚಿಪ್ತಾನು.
ಹ್ಞೂ ಏನು
ನನ್ನ ಕಡೆ ಒಂದು ಲಾಲಿಪಾಪ್ ಇತ್ತು, ಅದಕ್ಕೆ ಚಿಪ್ತಾನ ಅಂದೆ.
ಬ್ಯಾಡ, ಒಂದು ತಿಪ್ತಾನ ಕುಡಿ.
ಇನ್ನೊಂದ್ ಪೆಗ್ ಹಾಕ್ರಿ.
ಏ ಬಾ ಬಿರ್ಲಿ, ಒಂದು ಪ್ಯಾಕ್ ಹೊಡ್ದವಲ್ಲ ಅಂದ್ರೆ ನೀವೇನು ಒಲೆ. ಹಾಕ್ ಹಾಕ್. ಆಯ್ತು ಆಮೇಲೆ ಹಾಕ. ಹಾಂ ಹಡೆ.
ಬರ್ತೇನ್ರಿ ನಾ, ನಮ್ಮ ಡ್ಯೂಟಿ ಟೈಮ್ ಆಯ್ತು.
ಹ್ಞೂ ಇನ್ನೊಂದು ಪ್ಯಾಕ್ ಹಾಕೋ ಹಾಕೋ.
ಏ ಇಲ್ರಿ, ನಮ್ಮ ಡ್ಯೂಟಿ ಟೈಮ್ದಾಗ ನಾ ಜಾಸ್ತಿ ಕುಡಂಗಿಲ್ಲ.
ಕೇಳಿದ್ರೆ ಅಲ್ಲೇ ಹಡ್ಸಿ ಮಗ ಒಯ್ದು ದನ ಕುಡ್ದಾನ ಕುಡ್ದಾನ ಕುಡ್ದಕ್ಕೆ ಡ್ಯೂಟಿ ಅವರ್ಸ್ನಾಗ ಜಾಸ್ತಿ ಕುಡಿಯಂಗಿಲ್ಲ ಅತ್ತ.
ಹ್ಞೂ, ಕುಡಂಗಿಲ್ಲ.
ಹಾಕ್ ಹಾಕ್ರಿ ಹಾಕ.
ಇಂಥವು ಇಂಥವು ಬರ್ತಾವ.
ಹ್ಞೂ ಕೆಟ್ಟ
ದೋಸ್ತ ಬಿಡು ಬಿಡು ಸಾಕ್ ಬಿಡು ದೋಸ್ತ, ದೋಸ್ತ ಬಿಡು ಬಿಡು ಸಾಕ್ ಬಿಡು ದೋಸ್ತ, ಬಿಡು ಸಾಕ್ ಸಾಕು ಸಾಕ್.
ಬಿಟ್ಟಿನಿ ಒಬ್ಬನ ಬಿಟ್ಟಿನಿ.
ಸಾಕತ್ತ ಹೊಟ್ಟೆ ಹೊಡೆ ತಮ್ಮಲೆ. ಸಾಕ್ ಸಾಕತ್ ಮಗ ಹೊಟ್ಟೆ ಹೊಡ್ಯಾಕತ್ತಾನ. ಇನ್ನೊಂದ್ ತಾಸ ಆಗ್ಬೇಕಿಟ್ಟೊಳಗ ಮಗ ಹೊಡ್ಯಾಕತ್ತಾನ. ಚಿಪ್ಸ್ನ ಕಲಾಸ ಮಾಡ್ದ, ಇದನ್ನ ಕಲಾಸ ಮಾಡ್ದ.
ದೋಸ್ತ, ಇದು ಹುಚ್ಚ ಹೋಗ್ಬಿಡ್ತೀನಿ.
ಹೋಬ ಹೋಬ.
ಇಲ್ಲೇ ಮರ.
ಹ್ಞೂ ಇಲ್ಲೇ ಒಂದು ಬಾಯ ಒಯ್ಯಿ.
ಎಲ್ಲಿ ಕಿಶಾವಿಲ್ಲ ಏನು?
ನಾ ಇಲ್ಲಿ ದಾರು ಕುಡಿಯಾಕ ಬಂದೆ, ಮಾತಾಡಕ, ಕಷ್ಟ ಸುಖ ಹಂಚ್ಕೊಳಕ, ನೀ ಫೋನ್ ಇದು ಮಾಡತ್ತೆ ಮಗನ? ಹಾ.
ಏನ್ ಟೇಸ್ಟ್ ಅದು ಮರೆ, ಇಲ್ಲಿಗಿದ್ದ ಟೇಸ್ಟ್ ಅದು ಇದು.
ದೋಸ್ತ ಇವ ಯಾವ ಲೇಫ ರಾಜು ಹುಚ್ಚೆ ಒಯ್ದದ್ ಕುಡ್ದಕ್ಕೆ ಟೇಸ್ಟ್ ಅದಾಕದ ಹುಚ್ಚಿಗೆ.
ಏ ಯಾವ ಹೇಳ್ತಾನ, ನಿನ್ನೆ 4 ಮಂದಿ ಸಾವಿರ ಬಂದಿದ್ರು, ಅವ್ರ ಅರ್ಧ ಉಳಿಸೋಗ್ಯಾರ, ನಾ ಕುಡಿಯಾಕತ್ತೀನಿ ಅದನ್ನ.
ಏಯ್, ಏನ್ ಹುಚ್ಕೊಂಡಿದ್ದೇವಲ್ಲ, ಜಾಸ್ತಿ ಉಳಿದಿಲ್ಲ ಬಾಟ್ಲಾಗ.
ಚೀ.
ಯಾರು ಹೊಲಸ್ ನನ್ನ ಮಗ ಅದಾರು ಮರೆ ಇದು. ಅಲ್ಲಿ ಇದ್ರಕ್ಕಿಂತ ಟೇಸ್ಟ್ ಐತೆ ಅಂತ, ಆ ಟೇಸ್ಟ್ ಐತೆ ರಾಜು ನಿಂದು.
ಟೇಸ್ಟ್ ಐತದೆ. ಯಾಕೆ ನೀವು ಸ್ವಲ್ಪ ಟೇಸ್ಟ್ ಮಾಡ್ತೀರಿ?
ನಮಗೆ ಟೇಸ್ಟ್ ಮಾಡಂತ ಬೇರೆ.
ಹೋಲ್ ಬಿಡ್ರಿ ಇವ್ರು.